ನಮಸ್ತೆ, welcome back to the my YouTube channel Pramila vlog. ಇದು ಶುಕ್ರವಾರ ಶುಕ್ರವಾರ ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಲೇಟಾಗಿ ಎದ್ದೆ, 6:30ಗೆ ಎದ್ದೆ. 6:30ಗೆ ಎದ್ದು ಬಾಗಿಲು ಕಸ ಗುಡಿಸಿ, ಬಾಗಿಲು ಎಲ್ಲ ತೊಳೆದ್ಬಿಟ್ಟು, ಬಾಗ್ಲಿಗೆ ರಂಗೋಲಿ ಹಾಕಿ, ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ನಾನು ಒಳಗಡೆ ಬಂದೆ. ಒಳಗಡೆ ಬರೋ ಅಷ್ಟೊತ್ತಿಗೆ 7 ಗಂಟೆ ಆಯಿತು. ಬಂದು ಕಸ ಗುಡಿಸ್ಬಿಟ್ಟು, ನೆಲ ಒರೆಸ್ಬಿಟ್ಟು ನಾಷ್ಟ ಮಾಡೋಣ ಅಂತ. ಇವತ್ತು ಫಸ್ಟ್ದಾಗಿ ಏನು ಪೂಜೆ ಮಾಡೋಕ್ಕೆ ಹೋಗೋದಿಲ್ಲ, ನಾಷ್ಟ ಮಾಡ್ತೀನಿ. ನಾನು ಲೇಟಾಗಿ ಎದ್ದರೆ ಫಸ್ಟು ಇಷ್ಟು ಕೆಲಸ ಮುಗಿಸ್ತೀನಿ. ಬಾಗಿಲು ತೊಳೆದ್ಬಿಟ್ಟು, ಕಸ ಗುಡಿಸಿ, ನೆಲ ಒರೆಸಿ, ಆಮೇಲೆ ನಾಷ್ಟ ಮಾಡಿ, ಆಮೇಲೆ ಸ್ನಾನಕ್ಕೆ ಹೋಗಿ ಪೂಜೆ ಮಾಡ್ತೀನಿ. ಮೊನ್ನೆ ದಿವಸ ಅಜ್ಜಿಗೆ ಸೀರೆ ತೊಗೊಂಡು ಬಂದೆ. ಈಗ ಒಂದು 3-4 ದಿವಸ ಆಯಿತು ಸೀರೆ ತೊಗೊಂಡು ಬಂದೆ. ಚೆನ್ನಾಗಿದೆ ಈ ಸೀರೆ ಇದು, ನನಗಿಷ್ಟ ಆಯಿತು. ಕಲ್ಲರ್ ಒಂಥರ ರೆಡ್ ಕಲರ್ ಇದು. ಇಲ್ಲಿ ಮೊಬೈಲಲ್ಲಿ ಒಂಥರ ಮರೂನ್ ಕಲರ್ ಕಾಣಿಸ್ತಿದೆ, ಮರೂನ್ ಕಲರ್ ಅಲ್ಲ ಇದು, ರೆಡ್ ಕಲರ್. ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಒಂಥರ ಸಾಫ್ಟ್ ಇದೆ ಸೀರೆ, ಚೆನ್ನಾಗಿತ್ತು. ಅಜ್ಜಿಗೆ ಅಂದ್ಬಿಟ್ಟು ತೊಗೊಂಡು ಬಂದೆ. ನೋಡಿ, ಇವಾಗ ಕಾಣಿಸ್ತಿದೆಯಲ್ಲ, ಇದೇ ಕಲರ್ ಇದು ಸೀರೆ ಇದು. ಈ ಥರ ಬ್ಲೌಸ್ ಪೀಸ್ ಬಂದಿದೆ. ಸೀರೆಗೆ ಜಿಗ್ಜಾಕೆಲ್ಲ ಮಾಡಿಸ್ಕೊಂಬಂದು ಇಟ್ಟಿದ್ದೆ. ಅಜ್ಜಿಗೆ ಉಟ್ಕೊಳ್ಳೋಕೆ ಹೇಳ್ತಿದ್ದೆ, ಇವತ್ತು ಸ್ನಾನ ಮಾಡಿಕೊಂಡು ಉಟ್ಕೊಳ್ಳಮ್ಮ ಅಂತಂದೆ. ಆಯಿತು, ಸರಿ ಆಯಿತು ಅಂತ ತೆಗ್ದಾಕು ಅಂತಂದರು. ಚೆನ್ನಾಗಿದೆ ಸೀರೆ, ಒಂಥರ ಸಾಫ್ಟಾಗಿದೆ, ಚೆನ್ನಾಗಿದೆ ಸೀರೆ. ನಾನು ಸೀರೆ ಉಡೋದು ಬಿಟ್ಟು ಆಗಲೇ ಸುಮಾರು 3 ವರ್ಷನೇ ಮೇಲೆ ಆಯಿತು. ಯಾಕೋ ಗೊತ್ತಿಲ್ಲ, ಅವಾಗ ಮುಂಚೆ ಎಲ್ಲ ಉಡ್ತಾಯಿದ್ದೆ. ಇವಾಗ ತಿರುಪತಿಗೆ ಹೋಗಿ ಮುಡಿ ಕೊಟ್ಟ ಮೇಲೆ ನಾನು ಸೀರೆ ಉಡೋದೇ ಫುಲ್ಲು ಕಮ್ಮಿ ಮಾಡಿಬಿಟ್ಟಿದ್ದೆ ನಾನು. ಇನ್ಮೇಲೆ ಉಟ್ಕೋಬೇಕು ಒಂದೊಂದು ದಿವಸ. ಮತ್ತು ನೋಡಿ, ಅಜ್ಜಿ ಉಟ್ಕೊಂಡ್ರು ಸೀರೆನ. ಮಾನಸ ಹೇಳ್ತಿದ್ಲು, ಅಜ್ಜಿ ಸೆರಗು ಅಗಲ ಹಾಕಜ್ಜಿ, ಇಷ್ಟು ಎಷ್ಟು ಹಾಕಿದ್ಯಾ ಅಂತಿದ್ಲು. ನೋಡಿ, ಚೆನ್ನಾಗಿ ಕಾಣಿಸ್ತಿದೆ. ಅಜ್ಜಿ ಕಲರಾಗಿದ್ದಾರಲ್ಲ, ವೈಟ್ ಕಲರಾಗಿದ್ದಾರಲ್ಲ, ಹಂಗಾಗಿ ಚೆನ್ನಾಗಿ ಕಾಣಿಸ್ತಿತ್ತು ಸೀರೆ. ಮತ್ತು ನಾಷ್ಟ ಮಾಡಿಬಿಡೋಣ ಅಂತ. ಈಗ ಮಿಥುಗೆ ಸ್ಕೂಲಿಗೆ ಟೈಮ್ ಆಗುತ್ತಲ್ಲ, ಫಸ್ಟು ನಾಷ್ಟ ಮಾಡಿಟ್ಬಿಟ್ಟು ಆಮೇಲೆ ನಾನು ಪೂಜೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ನಂದು ಕೂಡ ಸ್ನಾನ ಎಲ್ಲ ಆಯಿತು, ಎಲ್ಲ ಕೆಲಸ ಆಯಿತು. ಟೊಮೆಟೊ ಚಿತ್ರಾನ್ನ ಮಾಡೋಣ ಅಂತ. ಟೊಮೆಟೊ ಚಿತ್ರಾನ್ನ ಅಂದರೆ ನಮ್ಮ ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ, ನನಗೂ ಇಷ್ಟನೇ ಟೊಮೆಟೊ ಚಿತ್ರಾನ್ನ ಅಂದರೆ. ನಾನು ಹೇಳಿದ್ನಲ್ಲ, ಮಾವಿನಕಾಯಿ ಚಿತ್ರಾನ್ನ, ನಿಂಬೆಹಣ್ಣು ಚಿತ್ರಾನ್ನ ನಾನು ಅಷ್ಟು ಇಷ್ಟಪಡೋದಿಲ್ಲ. ಮಾವಿನಕಾಯಿ ಚಿತ್ರಾನ್ನ ಅದೆಲ್ಲ ತಿನ್ನೋಕೆ ಇಷ್ಟಪಡೋದಿಲ್ಲ. ಈ ಥರ ಟೊಮೆಟೊ ಚಿತ್ರಾನ್ನ ಅಂದರೆ ಇಷ್ಟಪಡ್ತೀನಿ. ನೋಡಿ, ಟೈಮ್ ಬಂದು ಈಗ 8:45 ಆಗಿತ್ತು. ನಾಷ್ಟ ಮಾಡಿ ಮಿಥುನ ಕಳಿಸ್ಬಿಟ್ಟು ಆಮೇಲೆ ನಾನು ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಪೂಜೆ ಮಾಡ್ಕೋತಿದ್ದೆ. ಇದು ಸಂಜೆ ಮಿತು ಕರ್ಕೊಂಬರಕ್ಕೆ ಹೋಗಿದ್ದೆ ಸ್ಕೂಲ್ ಹತ್ರ 3:30ಗೆ. ಇವತ್ತು ನೆಲಮಂಗ್ಲ ಸಂತೆ ಅಲ್ವಾ ಶುಕ್ರವಾರ, ಹಂಗಾಗಿ ಸೊಪ್ಪು ತೊಗೊಳ್ಳೋಣ ಅಂತ. ಇದು 10 ರೂಪಾಯಿ ಕಟ್ಟು, ಯಾವುದೇ ತೊಗೊಳ್ಳಿ 10 ರೂಪಾಯಿ ಕಟ್ಟು. ನಾನು 4 ಕಟ್ಟು ಸೊಪ್ಪು ತೊಗೊಂಡು ಬಂದೆ. ಮತ್ತು ತಿರ್ಗಾ ಸ್ವಲ್ಪ ಹಸ್ರು ಮೆಣಸಿನ್ಕಾಯಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು, ಹಸ್ರು ಮೆಣಸಿನ್ಕಾಯಿ ಖಾಲಿಯಾಗಿತ್ತು. ತರಕಾರಿ ಎಲ್ಲ ಏನೂ ತೊಗೊಂಡು ಬರಲಿಲ್ಲ ನಾನು. ಸೊಪ್ಪು ಚೆನ್ನಾಗಿರುತ್ತೆ, ಶುಕ್ರವಾರ ಫ್ರೆಶ್ಶಾಗಿ ಸೊಪ್ಪು ಬರುತ್ತೆ.
ಹಂಗಾಗಿ ಸೊಪ್ಪು ಕೊತ್ತಂಬರಿ ಈ ಥರ ತರಬೇಕು ಅಂದರೆ ನಾನು ಶುಕ್ರವಾರಲೇ ತೊಗೊಂಡು ಬಂದುಬಿಡ್ತೀನಿ. ತರಕಾರಿನೂ ಅಷ್ಟೇ ಫ್ರೆಶ್ಶಾಗಿರುತ್ತೆ. ಶುಕ್ರವಾರ ದಿವಸ ಅವತ್ತೇ ತೊಗೊಂಬರ್ತೀನಿ. ತರಕಾರಿ ತಂದಿದ್ದೆ ನಾನು, ತೊಗೊಳ್ಳಿಲ್ಲ. ಮತ್ತು ಕಾಲು ಕೆಜಿ ಹಸಿರು ಮೆಣಸಿನ್ಕಾಯಿ ತೊಗೊಳ್ಳೋಣ ಅಂತ, ಕಾಲು ಕೆಜಿ 30 ರೂಪಾಯಿ ಅಂದರು. ಹಾಗಾಗಿ ನಾನು ಕಾಲು ಕೆಜಿ ಅರ್ಧ ಕೆಜಿ ತಂದು ಇಟ್ಕೊಂಬಿಡ್ತೀನಿ. ಇಟ್ಕೊಂಡ್ರೆ ಏನಾನ ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ, ಟೊಮೆಟೊ, ಈರುಳ್ಳಿ ಇಷ್ಟಿದ್ರೆ ಏನಾದರೂ ನಾಷ್ಟ ಮಾಡ್ಬೋದು. ನೋಡಿ, ಈ ವಾರ 2 ಕೆಜಿ 50 ರೂಪಾಯಿ ಟೊಮೆಟೊ ಹಾಕಿದ್ರು. ನಾನು ಟೊಮೆಟೊನ ತೊಗೊಳ್ಳಿಲ್ಲ, ಅವತ್ತು ತೊಗೊಂಡಿದ್ನಲ್ಲ ಅಂತ ಅಂದ್ಬಿಟ್ಟು. ನಾನೇನು ಎರಡು ಟೈಮು, ದಿನಕ್ಕೆ ಎರಡು ಟೈಮ್ ಬರ್ತಾ ಇರ್ತೀನಲ್ಲ, ಹಂಗಾಗಿ ಜಾಸ್ತಿ ಎಲ್ಲ ತೊಗೊಂಡೋಗಿ ಇಟ್ಕೊಳ್ಳೋಕೆ ಹೋಗಲ್ಲ. ಸೊಪ್ಪುಗಳು ಮಾತ್ರ ತೊಗೋತೀನಿ. ಯಾಕೆಂದರೆ ಅವತ್ತು ಶುಕ್ರವಾರ ಫ್ರೆಶ್ಶಾಗಿ ಬರುತ್ತೆ ಹಂಗಾಗಿ. ಮತ್ತು ಇಲ್ಲಿ ನರ್ಸರಿ ಥರ ಇಟ್ಕೋತಾರೆ ಶುಕ್ರವಾರ, ಚೆನ್ನಾಗಿರುತ್ತೆ. ಎಲ್ಲ ಥರದ್ದು ಹೂ ಗಿಡಗಳನ್ನೆಲ್ಲ ಇಟ್ಕೋತಾರೆ. ನನಗೆ ಒಂದು ಗಿಡ ತೊಗೋಬೇಕು ಅಂತ ಆಸೆ ಆಗಿತ್ತು. ಯಾವುದು ಅಂದರೆ ಒಂಥರ ಬಟನ್ಸ್ ರೋಸ್ ಥರ ನಾನು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ನಾನು ತೋರಿಸಿದ್ದೀನಲ್ಲ, ತುಂಬಾ ಹೂವು ಬಿಡ್ತಾವೆ ಅದರಲ್ಲಿ. ನಂದು ಯಾವ ಥರ ಗಿಡ ತೊಗೊಳ್ಳೋಣ ಅಂದ್ಕೊಂಡೆ. ಸರಿ, ಫಸ್ಟು ಮಿತು ಕರ್ಕೊಂಡು ಹೋಗ್ಬಿಟ್ಟು ಆಮೇಲೆ ತೊಗೊಳ್ಳೋಣ ಅಂತ. ಇಲ್ಲಿ ಸ್ಕೂಲ್ ಎದುರುಗಡೆನೇ ಇರೋದು, ಅದೆಲ್ಲ ಏನು ದೂರ ಹೋಗೋಂಗಿಲ್ಲ. ಏಕೆಂದರೆ ನಾನು ಆ ಕಡೆ ಈ ಕಡೆ ಅದು ಇದು ತೊಗೊಳಕ್ಕೆ ಹೋದರೆ ಮಿತು ನೋಡೋದಿಲ್ಲ ನನ್ನ. ಅವ್ನ ಪಾಡ್ಗೆ ಅವ್ನು ಕತ್ತು ಬಗ್ಗಿಸ್ಕೊಂಡು ಮನೆ ಕಡೆ ಹೊರ್ಟ್ಬಿಡ್ತಾನೆ. ಹಂಗಾಗಿ ಹೊರ್ಟೋದ್ರಾಯ್ತು ಅಂತಂದ್ಬಿಟ್ಟು ಅವ್ನು ಕರ್ಕೊಂಡು ಬಂದೆ ನಾನಿಲ್ಲಿ. ಸ್ಕೂಲ್ ಗೇಟ್ ಹತ್ರ, ಗೇಟ್ ಎದುರುಗಡೆನೇ ಇರೋದು ಇದೆಲ್ಲ, ಸಂತೆ ಕಟ್ಟೋದು ಇದೆಲ್ಲನೂ. ನೋಡಿ, ನನಗೆ ಮಳ್ಳೆ ಹೂವು ತೊಗೋಬೇಕು ಅಂತ ಆಸೆ ಆಗಿತ್ತು. ಮಳ್ಳೆ ಹೂವು ಕೇಳಿದೆ, ಅವರು 80 ರೂಪಾಯಿ ಏನೋ ಹೇಳಿದ್ರು, ಮೋಸ್ಟ್ಲಿ 80 ರೂಪಾಯಿ ಹೇಳಿದ್ರು. ಮತ್ತು ನಾನು ಸಾವಂತಿಗೆ ತೊಗೊಳ್ಳೋಣ ಅಂದ್ಕೊಂಡೆ. ಎಲ್ಲ ಕಲರ್ ಸಾವಂತಿಗೆ ನಂಗೆ ಸ್ವಲ್ಪ ಇಷ್ಟ ಆಯಿತು. ಅದು ಯಾವಾಗಲೂ ಸಹ ಹೂವು ಬಿಡ್ತಾ ಇರ್ತೈತೆ. ಈ ಥರ ರೋಸ್ ಇದೆಯಲ್ಲ, ಈ ಥರ ರೋಸ್ ತೊಗೊಂಡ್ರೆ ಅದು ಯಾವಾಗಲೂ ಹೂವು ಬಿಡೋಲ್ಲ. ಒಂದು ಎರಡು ಅಷ್ಟೇ ಬಿಡೋದದು, ಜಾಸ್ತಿ ಬಿಡೋಲ್ಲ. ತೊಗೊಂಡ್ರೆ ಬಟನ್ಸ್ ರೋಸ್ ತೊಗೋಬೇಕು, ಇಲ್ಲಾಂದರೆ ಈ ಥರ ಸಾವಂತಿಗೆ ತೊಗೋಬೇಕು. ಎನಿ ಟೈಮ್ ಅಷ್ಟೇ ಜಾಸ್ತಿ ಹೂವು ಬಿಡುತ್ತೆ ಅದು. ಹಾಗಾಗಿ ನಾನು ಈ ಥರ ಯೆಲ್ಲೋ ಕಲರ್ದು ಹೂ ಕೇಳಿದೆ. ಇದು 120 ಹೇಳಿದ್ರು, 120 ರೂಪಾಯಿ ಹೇಳಿದ್ರು. ನಾನಿಲ್ಲ 120 ರೂಪಾಯಿ ಜಾಸ್ತಿ ಆಯಿತು ಅಂದ್ಬಿಟ್ಟು 80 ರೂಪಾಯಿ ಕೊಟ್ಟು ಇದೊಂದು ತೊಗೊಂಡೆ. ತೊಗೊಂಡು ಬಂದೆ ಇದನ್ನು. ಮತ್ತು ನಾನು ಮೊನ್ನೆ ಯಾವತ್ತು ಭಾನುವಾರ ಡಿ ಮಾರ್ಟ್ಗೆ ಹೋಗಿದ್ನಲ್ಲ, ಅವತ್ತು ಇದೊಂದು ಪಾಟ್ ತಗೊಂಬಂದಿದ್ದೆ. 75 ರುಪೀಸು. ದೊಡ್ಡ ಪಾಟ್ ಇದು, ನೋಡೋದಕ್ಕೆ ಚಿಕ್ಕದಾಗಿ ಕಾಣಿಸ್ತಿದೆ, ದೊಡ್ಡ ಪಾಟ್ ಇದು. ನಾನು ಈ ಗಿಡ ಹಾಕ್ಕೊಳ್ಳೋಣ, ಮಳ್ಳೆ ಗಿಡ ತಂದು ಮಳ್ಳೆ ಹೂವಿಂದು ಹಾಕ್ಕೊಳ್ಳೋಣ ಅಂತ ಅದು ದೊಡ್ಡ ಪಾಟ್ ತೊಗೊಂಡು ಬಂದಿದ್ದೆ. ಅದು ಮಳ್ಳೆ ಹೂವಿಂದು ತೊಗೊಳ್ಳಿಲ್ಲ, ಇನ್ನೊಂದು ಸತಿ ಯಾವಾಗಾರ ತೊಗೊಳ್ಳೋಣ ಅಂದ್ಬಿಟ್ಟು. ಇದು ನನಗೆ ಯೆಲ್ಲೋ ಕಲರ್ ಸಾವಂತಿಗೆದು ಇಷ್ಟ ಆಯಿತು, ಹಂಗಾಗ್ಬಿಟ್ಟು ತೊಗೊಂಡು ಬಂದೆ. ಮಿತು, ಅಮ್ಮ ಇದು ಯಾವಾಗಲೂ ಹೂ ಬಿಡುತ್ತಾ, ಹೆಂಗಮ್ಮ ಇದನ್ನೇ ತಗೋತಾ ಇದೆಯಾ ಅಂದ. ಇಲ್ಲ ನೋಡೋಣ ಕಣ, ಅವ್ರು ಹೇಳಿದ್ರು ಮಾರೋರು, ಇಲ್ಲ ಇದು ಯಾವಾಗಲೂ ಸಹ ಹೂ ಬಿಡುತ್ತಕ್ಕ ಅಂತಂದರು. ಸರಿ ಆಯಿತು ಅಂತ ತೊಗೊಂಡು ಬಂದೆ. ತೊಗೊಂಡು ಬಂದು ಇದು ಮಣ್ಣು, ಒಂದು ಚೀಲದಲ್ಲಿ ಮಣ್ಣು ನಾನು ಯಾವಾಗಲೂ ತಂದು ಇಟ್ಕೊಂಡಿರ್ತೀವಿ. ಏಕೆಂದರೆ ಏನಾರು ಹೊಸ್ದಾಗಿ ಪಾಟ್ ತಂದರೆ ಹಾಕ್ಕೊಳ್ಳೋದಕ್ಕೆ ಅಂದ್ಬಿಟ್ಟು. ನಮ್ಮ ಮಿತು ಹೋಗ್ಬಿಟ್ಟು ಯಾವಾಗಲೂ ಅಷ್ಟೇ ಇದು ಚೆನ್ನಾಗಿರುತ್ತೆ ಮಣ್ಣು, ಪಾಟ್ಗೆ ಹಾಕೋ ಮಣ್ಣು ತಂದ್ಬಿಟ್ಟು ಇಲ್ಲಿ ಇಟ್ಕೊಂಡಿರ್ತೀವಿ. ಹೊಸ್ದಾಗಿ ಪಾಟ್ ತಂದಾಗ ಅದಕ್ಕೆ ಹಾಕ್ಕೋತೀವಿ. ನೋಡಿ, ಮೇಲೆ ತೊಗೊಂಬಂದು ಇಟ್ಟಿದ್ದೀನಿ. ಈಗ ಸ್ವಲ್ಪ ದಿವಸ ಮೇಲಿರಲಿ ಅಂತ, ಸ್ವಲ್ಪ ಬಿಸಿಲು ಸೂರ್ಯನ ಕಿರಣ ಬಿದ್ದರೆ ಗಿಡಗಳು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತೊಗೊಂಬಂದು ಇಟ್ಟಿದ್ದೀನಿ. ನೋಡಿ, ಈ ಥರ ಇದೆ ಎಲ್ಲ ಕಲರ್ದು.
ಅದಕ್ಕೆ ನೀರು ಹಾಕಿಲ್ಲ, ಮಳೆ ಬರೋ ಥರ ಇತ್ತಲ್ಲ, ಮಳೆ ನೀರೇ ಬೀಳುತ್ತೆ ಅಂತ. ಮತ್ತು ಇಲ್ಲಿ ಸಬ್ಕಿಗೆ ಸೊಪ್ಪಿನ ಬೀಜ ಇತ್ತು, ಅದನ್ನು ಹಾಕ್ಕೊಂಡಿದ್ದೆ, ಅದನ್ನು ಕಿತ್ತಿಲ್ಲ. ಅಜ್ಜಿ ಹೇಳ್ತಿದ್ರು ಒಂದು ದಿವಸ ಕಿತ್ಬಿಟ್ಟು ಸಾಂಬಾರು ಮಾಡ್ಕೊಳ್ಳವ ಅಂತಿತ್ತು. ಸರಿ ಯಾವಾಗಾರ ಒಂದು ದಿವಸ ಕೀಳೋಣ ಅಂತ ಅಂದ್ಬಿಟ್ಟು ಅದನ್ನ ಹಾಗೆ ಬಿಟ್ಟಿದ್ದೆ. ಮತ್ತು ನೆಲಮಂಗ್ಲ ಸಂತೇಲಿ ಸ್ವಲ್ಪ ಸೊಪ್ಪು ತರಕಾರಿ ಇದನ್ನೆಲ್ಲ ತೊಗೊಂಡು ಬಂದಿದ್ನಲ್ಲ, ಅದನ್ನೆಲ್ಲ ಮೇಲೆ ಕೂತ್ಕೊಂಡು ಸಂಜೆ ಆದರೆ ನಾವು ಒಂದು 4:30 5 ಗಂಟೆ ಆಯ್ತಿದ್ದಂಗೆ ಮೇಲ್ಕ್ ಹೋಗ್ಬಿಡ್ತೀವಿ. 1 ಅವರು 1-2 ಅವರ್ ಮೇಲೆ ಕೂತಿದ್ದು ಬರ್ತೀವಿ. ಅಜ್ಜಿ ಬಾ ಮೇಲೆ ಹೋಗೋಣ ಬಾರವ್ವ ಸೋಸೋಣ ಅಂತಂತು. ಹಂಗಾಗಿ ತೊಗೊಂಬಂದು ಇಲ್ಲಿ ಮೇಲೆ ಸೋಸ್ಕೊತಾ ಇದ್ದೀವಿ. ಒಂದು ಕಟ್ಟು ಮೆಂತ್ಯ ಸೊಪ್ಪು, ಒಂದು ಕಟ್ಟೆ ಪಾಲಕ್ಕು, ಒಂದು ಕಟ್ಟೆ ಕೊತ್ತಂಬರಿ, ಮತ್ತು ಒಂದು ಕಟ್ಟು ಸಬ್ಸಿಗೆ ಸೊಪ್ಪು. ಅಜ್ಜಿ ಕೇಳ್ತಿತ್ತು, ಸಬ್ಸಿಗೆ ಸೊಪ್ಪು ಯಾಕೆ ತಗೊಂಬಂದೆ, ಇಲ್ಲೇ ಇತ್ತಲ್ಲ ಕಿತ್ಕೊಬೋದಾಯ್ತು ಅಂತ. 10 ರೂಪಾಯಿ ಕಟ್ಟಲ್ವಾ ಅಂದ್ಬಿಟ್ಟು ತೊಗೊಂಡು ಬಂದೆ ಅಂತಂದೆ. ಸರಿ ಬಿಡು ಅಂತಂದರು. ಚೆನ್ನಾಗಿತ್ತು 10 ರೂಪಾಯಿ ಕಟ್ಟು. ಮತ್ತು ಇದು 1/4 kg 20 ರೂಪಾಯಿ ನುಗ್ಗೆಕಾಯಿ 7 ಬಂದಿತ್ತು. ಅಜ್ಜಿ ಇದ್ದಿದ್ರು, ಇದು 2 ಟೈಮ್ ಮಾಡ್ಕೋ, ಒಂದೇ ದಿವಸ ಹಾಕ್ಬೇಡ ಅಂತಿತ್ತು. ನಾನಂದೆ, ನಮ್ಮ ಮನೆ 2 ಟೈಮ್ ಗೀ ಟೈಮೆಲ್ಲ ಒಂದು ಸತಿ ತಂದರೆ 2 ಟೈಮ್ ಗೀ ಟೈಮೆಲ್ಲ ಮಾಡಲ್ಲ, ತಿಂದರೆ ಅಚ್ಚುಕಟ್ಟಾಗಿ ತಿನ್ನಬೇಕು, ಇಲ್ಲಾಂದರೆ ಇಷ್ಟಿಷ್ಟೇ ಹಾಕ್ಕೊಂಡು ಮಾಡ್ಕೊಂಡು ತಿನ್ನೋದು ನನಗೆ ಇಷ್ಟ ಆಗಲ್ಲ ಅಂತಿದ್ದೆ. ಅಷ್ಟು ನುಗ್ಗೆಕಾಯಿನೂ ಒಂದೇ ದಿವಸ ಹಾಕ್ತೀಯ ತಾಯಿ ಅಂತಿತ್ತು. ಎಷ್ಟಿದೆ ಅದು ಹೇಳಿದೆ ಅಷ್ಟೇ. ಅದು ಸಣ್ಣ ಸಣ್ಣದು ಚಿಕ್ಕ ಚಿಕ್ಕದು ಎಳೆ ತೊಗೊಂಡು ಬಂದಿದ್ದೆ. ಅದು ಒಂದು ದಿನಕ್ಕೆ ಅಷ್ಟೇ ನಾನು ಹಾಕೊಳ್ಳೋದು. ನಾನು 2-3 ದಿವಸ ಅದನ್ನೆಲ್ಲ ನಾನು ಮಾಡೋಕ್ಕೆ ಹೋಗೋದಿಲ್ಲ. ತಿಂದರೆ ನೀಟಾಗಿ ಮಾಡ್ಕೊಂಡು ತಿನ್ನಬೇಕು, ಇಲ್ಲಾಂದರೆ ಸುಮ್ಮನೆ ಮಾಡೋಕ್ಕೆ ಹೋಗ್ಬಾರ್ದು, ಸುಮ್ಮನೆ ಬೇಳೆ ಸಾರು ಮಾಡ್ಕೊಂಡು ತಿಂದ್ಬಿಡ್ಬೇಕು. ನನ್ನ ಮನಸ್ಥಿತಿ ಆ ಥರ. ಮತ್ತು ಇದನ್ನೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಫ್ರಿಜ್ಜಲ್ಲಿ ಯಾವ್ದು ಹಳೇದಿತ್ತು ಇರೋದು ಅಂತ ನೋಡಿದೆ. ಯಾವುದು ಅಷ್ಟೇ ಹಳೇದು ಇಟ್ಕೊಳ್ಳಲ್ಲ ನಾನು. ಜಾಸ್ತಿ ದಿನ ಎಲ್ಲ ತರಕಾರಿ ಇದನ್ನೆಲ್ಲ ಇಟ್ಕೊಂಡು ತಿನ್ನೋಕೆ ಹೋಗೋದಿಲ್ಲ. ನನಗೆ ಯಾವಾಗಲೂ ಹೋಗ್ತಾ ಇರ್ತೀವಲ್ಲ ನೆಲಮಂಗ್ಲಕ್ಕೆ, ಫ್ರೆಶ್ಶಾಗಿ ತೊಗೊಂಡು ಬಂದೆ ತಿನ್ನೋದು. ಮತ್ತು ಇದು ಸಂಜೆ ಬಜ್ಜಿ ಹಾಕ್ಕೋತಾ ಇದ್ದೀನಿ. ಬಜ್ಜಿ ಮೆಣಸಿನ್ಕಾಯಿ ಇತ್ತು. ನಾನು ಮೊನ್ನೆ ನೆಲಮಂಗ್ಲಕ್ಕೆ ಹೋದಾಗ ಬಜ್ಜಿ ಮೆಣಸಿನ್ಕಾಯಿ ತೊಗೊಂಡು ಬಂದಿದ್ದೆ, ಅದು ಬಜ್ಜಿ ಮೆಣಸಿನ್ಕಾಯಿ ಇತ್ತು. ಹಂಗಾಗಿ ನಮಗೆ ಬಜ್ಜಿಗೆ ಹಾಕ್ಕೊಳ್ಳೋಣ, ಅಜ್ಜಿಗೆ ಬೋಂಡ ಮಾಡೋಣ ಅಂತ ಅಂದ್ಬಿಟ್ಟು. ಅಜ್ಜಿ ಬಜ್ಜಿ ತಿನ್ನಲ್ಲ, ತಿನ್ನಲ್ಲ ಅಂದರೆ ಮೇಲ್ಗಡೆ ಕಡಲೆ ಹಿಟ್ಟಿನ ತಿಂತಾರೆ, ಒಳಗಡೆ ಮೆಣಸಿನ್ಕಾಯಿ ತಿನ್ನೋಕ್ಕಲ್ಲ. ಅಜ್ಜಿಗೆ ಅಲ್ಲಿಲ್ವಲ್ಲ, ತಿನ್ನೋದಿಲ್ಲ. ಹಾಗಾಗಿ ನಮಗೆ ಮಾತ್ರ ಬಜ್ಜಿ ಹಾಕ್ಕೊಂಡು ಅಜ್ಜಿಗೆ ಬೋಂಡ ಮಾಡೋಣ ಅಂತ ಸ್ವಲ್ಪ ಸಬ್ಸಿಗೆ ಸೊಪ್ಪೆಲ್ಲ ತೊಗೊಂಡು ಬಂದಿದ್ನಲ್ಲ, ಸಬ್ಸಿಗೆ ಸೊಪ್ಪು ಮತ್ತು ಸ್ವಲ್ಪ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಅಜ್ಜಿಗೆ ಮಾತ್ರ ಬೋಂಡ ಮಾಡೋಣ ಅಂತ ಮಾಡ್ಕೋತಾ ಇದ್ದೆ. ನಮ್ಮ ಮಕ್ಳಿಗೆ ಬೋಂಡ ಇಷ್ಟಪಡೋದಿಲ್ಲ, ಈ ಥರ ಬಜ್ಜಿ ಮೆಣಸಿನ್ಕಾಯಿ ಬಜ್ಜಿ ಅಂದರೆ ಇಷ್ಟಪಡ್ತಾರೆ ಮಕ್ಕಳು. ಅವ್ರಿಗೆ ಮೆಣಸಿನ್ಕಾಯಿ, ನಮ್ಮನೆ ಮಕ್ಕಳು ಖಾರ ಚೆನ್ನಾಗಿ ತಿಂತಾರೆ, ಸ್ವೀಟೆಲ್ಲ ಜಾಸ್ತಿ ತಿನ್ನೋದಿಲ್ಲ. ಖಾರ ಅಂದರೆ ಸ್ವಲ್ಪ ಇಷ್ಟಪಡ್ತಾರೆ ನಮ್ಮ ಮಕ್ಕಳು ಅಂತಲ್ಲ, ನಮ್ಮ ಮನೇಲಿ ಎಲ್ಲರೂ ಅಷ್ಟೇ. ಒಂದು ಒಬ್ಬಟ್ಟು ಮಾಡಲಿ, ಒಂದು ಸ್ವೀಟ್ ಐಟಮ್ ಪಾಯಸ ಅದೆಲ್ಲ ತಿನ್ನೋದಿಲ್ಲ ನಮ್ಮ ಮನೇಲಿ. ಸ್ವೀಟ್ ಯಾರೂ ಅಷ್ಟೇ ತಿನ್ನೋದಿಲ್ಲ. ಈ ಥರ ಖಾರ ಐಟಮ್ ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟಪಡ್ತಾರೆ. ಸ್ವಲ್ಪ ಇವಾಗ ಬಜ್ಜಿ ಹಾಕೋತಾ ಇದ್ದೀನಿ. ಸಾಂಬಾರು ನೆನ್ನೆ ಒಬ್ಬಟ್ಟು ಸಾರು ಮಾಡಿದ್ನಲ್ಲ, ಒಬ್ಬಟ್ಟು ಸಾರು ಇದೆ. ಆ ಒಬ್ಬಟ್ಟು ಸಾರಿಗೆನೆ ಇವಾಗ ಬಿಸಿ ಅನ್ನ ಮಾಡಿಕೊಂಡು ನಂಚ್ಕೊಳ್ಳೋದಕ್ಕೆ ಬೋಂಡ ಕರ್ಕೋತೀನಿ.
ಬೋಂಡ ಬಜ್ಜಿನ. ಇವಾಗ ಬಜ್ಜಿ ಎಲ್ಲ ಮಾಡಿದ್ದಾಯಿತು. ಸ್ವಲ್ಪನೇ ಅಜ್ಜಿಗಾಗೋಷ್ಟು ಸಬ್ಕಿಗೆ ಸೊಪ್ಪನ್ನ ಹಾಕ್ಬಿಟ್ಟು ಬೋಂಡ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೆ. ಲಾಸ್ಟಲ್ಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಸಬ್ಕಿಗೆ ಸೊಪ್ಪು ಎಲ್ಲ ಹೆಚ್ಚಾಕ್ಬಿಟ್ಟು ಈ ಲಾಸ್ಟಲ್ಲಿ ಬೋಂಡ ಕೊಡ್ತೀನಿ ಅಜ್ಜಿಗೆ. ಅಜ್ಜಿ ಹೇಳ್ತಿತ್ತು, ಎರಡೆರಡು ಥರ ಯಾಕೆ ಮಾಡ್ತೀಯ ನೀನು, ಅದನ್ನೇ ತಿಂತೀನಿ ಅಂತಿತ್ತು. ಅಜ್ಜಿ ಮೆಣ್ಸಿನ್ಕಾಯಿ ಎಲ್ಲ ತಿನ್ನೋದಿಲ್ಲ, ಮೆಣ್ಸಿನ್ಕಾಯಿ ತೆಗೆದು ಬಿಡ್ತಾರೆ. ಮಿತು ಮೇಲ್ಮೇಲೆ ಹಿಟ್ಟು ಕಡಲೆ ಹಿಟ್ಟಿಂದೆಲ್ಲ ತೆಗ್ದು ತೆಗೆದು ಕೊಡ್ತಿದ್ದ, ಮೆಣ್ಸಿನ್ಕಾಯಿ ಮಿತು ತಿಂತಿದ್ದ. ಅದು ತಿಂದರೆ ತಿಂದಂಗೆ ಆಗೋದಿಲ್ಲ. ಅದು ತಿಂದರೆ ನೀಟಾಗಿ ಮೆಣ್ಸಿನ್ಕಾಯಿ ಜೊತೆಗೆ ಬಜ್ಜಿ ತಿಂದರೆ ಒಂಥರ ಟೇಸ್ಟ್ ಇರುತ್ತೆ. ಅದು ತಿಂದಂಗೆ ಆಗೋದಿಲ್ಲ, ಬರೀ ಕಡಲೆ ಹಿಟ್ಟು ತಿನ್ನೋದು. ಹಾಗಾಗಿ ಅಜ್ಜಿಗೆ ಬೋಂಡ ಕೊಟ್ಟೆ, ನಮಗೆ ಬಜ್ಜಿ ಮಾಡಿಕೊಂಡೆ. ನಮ್ಮ ಮಕ್ಳಿಗಂತೂ ತುಂಬ ಇಷ್ಟಪಡ್ತಾರೆ ಈ ಥರ ಬಜ್ಜಿ ಅಂತಂದರೆ ಇಷ್ಟಪಡ್ತಾರೆ. ಬೋಂಡ ಜಾಸ್ತಿ ತಿನ್ನೋದಿಲ್ಲ. ಮಾನಸ ಅಂತಿದ್ಲು, ಅಮ್ಮ ನಮಗೆ ಬೋಂಡ ಮಾಡಬೇಡ, ಅಜ್ಜಿಗೆ ತಿನ್ನೋಕ್ಕಾಗೋದಿಲ್ಲ ಬಜ್ಜಿನ, ಅಜ್ಜಿಗೆ ಮಾತ್ರ ಮಾಡಿಕೊಡು, ನಮಗೆ ಬಜ್ಜಿ ಮಾಡು ಅಂತಂತಿದ್ಲು. ಸರಿ ಆಯಿತು ಅಂತಂದ್ಬಿಟ್ಟು ಮಾಡಿಕೊಟ್ಟೆ. ಇವಾಗ ಸಂಜೆ ಮಳೆ ಬೇರೆ ಬರ್ತಿತ್ತಲ್ಲ, ಮತ್ತು ಚಳಿ ಚಳಿ ಬೇರೆ ಆಯ್ತಿತ್ತು. ಹಾಗಾಗಿ ಸ್ವಲ್ಪ ಬಿಸಿ ಬಿಸಿ ಏನಾದರೂ ತಿನ್ನಬೇಕು ಖಾರ ಖಾರವಾಗಿ ಅಂತ ಅನ್ನಿಸ್ತಿತ್ತು. ಹಾಗಾಗಿ ಬಜ್ಜಿ ಬೋಂಡನ ಹಾಕ್ಕೊಂಡೆ ನಾನು. ಈಗೆಲ್ಲ ಸರಿ ಮಾಡಿದ್ದಾಯಿತು. ಮಾನಸಂಗೆ ಹೇಳಿದೆ, ಅಜ್ಜಿಗೆ ಬಿಸಿ ಬಿಸಿದು ಒಂದು 4 ಬೋಂಡ ಹಾಕ್ಕೊಂಡೋಗಿ ಕೊಡಪ್ಪ, ಅಜ್ಜಿ ತಿನ್ನಲಿ ಅಂತಂದೆ. ಹಂಗಾಗ್ಬಿಟ್ಟು ಒಂದು 4 ಬೋಂಡ ಹಾಕ್ಕೊಂಡೋಗಿ ಕೊಡ್ತಿದ್ಲು ಅಜ್ಜಿಗೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.